ಕಗ್ಗಲಿಪುರ ಸಮೀಪವಿರುವ ಕಾಡುಮನೆ ಸರ್ಕಲ್, ಶಾನಮಂಗಲ ರಸ್ತೆ, ಕನಕಪುರ ಮುಖ್ಯ ರಸ್ತೆಯಲ್ಲಿರುವ SJS Enterprises Limited Workers Union ವತಿಯಿಂದ ಸುಮಾರು 70 ದಿನಗಳಿಂದ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ಸುಮಾರು 20 ವರ್ಷಗಳಿಂದ ದುಡಿದ ಕಾರ್ಮಿಕರನ್ನ ಏಕಾಏಕಿ ಕಂಪನಿಯಿಂದ ತೆಗೆಯಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಕಾರ್ಮಿಕರು ಕಂಪನಿಯ ವಿರುದ್ಧ ಉಪವಾಸ ಸತ್ಯಾಗ್ರಹವನ್ನ ನಡೆಸಲಾಗಿದೆ. ಸುಮಾರು 15 ವರ್ಷಗಳಿಂದ ಕಾರ್ಮಿಕರು ಕೆಲಸ ಮಾಡಿದ್ದು, ಆಡಳಿತ ಮಂಡಳಿ ಲೈಂಗಿಕ ಕಿರುಕುಳ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದೆ ಇರುವುದು, ಹಿಂದಿ ಕಲಿಕೆಗೆ ಪ್ರೇರಣೆ, ಸ್ಥಳೀಯರಿಗೆ ಅವಕಾಶ ನೀಡದೆ ಅನ್ಯ ರಾಜ್ಯದವರಿಗೆ ಮನ್ನಣೆ ಮಾಡ್ತಾ ಇದ್ದು ಹಾಗೂ ಶೌಚಾಲಯಕ್ಕೆ ಹೋಗಲು ಅವಕಾಶ ಕಲ್ಪಿಸದೆ ತೊಂದರೆ ಕೊಡ್ತಾ ಇರುವ ಸಂದರ್ಭದಲ್ಲಿ ಕಾರ್ಮಿಕರು ಕಂಗಾಲಾಗಿ ಹೋಗಿದ್ದಾರೆ. ಆಡಳಿತ ವರ್ಗದ ಅನೀತಿಗೆ ಬೇಸತ್ತ ಕಾರ್ಮಿಕರು ಯೂನಿಯನ್ ಸಂಘಟನೆ ಕಟ್ಟಿಕೊಳ್ಳಲು ಪ್ರಾರಂಭ ಮಾಡಿದ್ರಂತೆ. ಇದರಿಂದ ಕುಪಿತರಾದ ಕಂಪನಿಯ ಮಾಲೀಕರು ಯೂನಿಯನ್ ಮಾಡಿಕೊಳ್ಳಲು ಯಾರ್ಯಾರು ಸಹಕಾರ ಕೊಡ್ತಾರೋ ಅಂತವರನ್ನ ಟಾರ್ಗೆಟ್ ಮಾಡಿ ಕೆಲಸದಿಂದ ವಜಾ ಮಾಡ್ತಾರೆ. ಯಾವಾಗ ತಮ್ಮ ಹಕ್ಕುಗಳಿಗೆ ಧಕ್ಕೆ ಬರುತ್ತೋ ಹಾಗೂ ಖಾಸಗಿ ಕಂಪನಿಯ ಕಿರುಕುಳಕ್ಕೆ ಬೇಸತ್ತು 30 ವರ್ಷಗಳಿಂದ ಕೆಲಸ ಕಾರ್ಯ ಮಾಡಿಕೊಂಡು ಬರ್ತಾ ಇದ್ದ ಕಾರ್ಮಿಕರನ್ನ ಏಕಾಏಕಿ ಕೆಲಸದಿಂದ ವಜಾ ಮಾಡಿದ ಬೆನ್ನಲ್ಲೇ ಖಾಸಗಿ ಕಂಪನಿ ವಿರುದ್ಧ ಕಾರ್ಮಿಕರು ಪ್ರತಿಭಟನೆ ಮಾಡಿದ್ದಾರೆ.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾರೇ ಬರಲಿ, ಯಾರೇ ಬರಲಿ, ಲಾಠಿಯೇ ಬರಲಿ, ಬೂಟೇ ಬರಲಿ, ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಕ್ರಮವಾಗಿ ಕಾರ್ಮಿಕರನ್ನು ವಜಾಗೊಳಿಸಿರುವ SJS ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಅಕ್ರಮವಾಗಿ ಕಾರ್ಮಿಕರನ್ನು ಅಮಾನತುಗೊಳಿಸಿರುವ SJS ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಅಕ್ರಮವಾಗಿ ಕಾರ್ಮಿಕರನ್ನು ಟರ್ಮಿನೇಟ್ಗೊಳಿಸಿರುವ SJS ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಅಕ್ರಮವಾಗಿ ಕಾರ್ಮಿಕರನ್ನು ಹೊರಹಾಕಿರುವ SJS ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕ ಸಂಘವನ್ನು ಮಾನ್ಯ ಮಾಡದಿರುವ SJS ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಿರುವ SJS ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕರನ್ನು ಶೋಷಣೆ ಮಾಡುತ್ತಿರುವ SJS ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾರೇ ಬರಲಿ, ಯಾರೇ ಬರಲಿ, ಲಾಠಿಯೇ ಬರಲಿ, ಬೂಟೇ ಬರಲಿ, ಮಿಲಿಟರಿಯೇ ಬರಲಿ, ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರೋದು?
SJS.
ಏನೀಗ ಸಮಸ್ಯೆ ಏನು ನಿಮ್ಮದು?
ನಾವು 32 ವರ್ಷ ಆಯಿತು ಸರ್ ಕೆಲಸಕ್ಕೆ ಮಾಡಿ.
ಹಾಂ.
ಅವರು ಸಂಘ ಮಾಡ್ಕೋಬೇಕು ಅಂತ ತುಂಬ ಕಿರುಕುಳಗಳು ಕೊಡ್ತಾಯಿದ್ರು.
ಹ್ಞೂ.
ಆದ್ದರಿಂದ ನಾವು ಸಂಘ ಮಾಡ್ಕೋಬೇಕು ಅಂತ ಒಂದು ಸಂಘ ಕಟ್ಟಿದ್ವಿ. ಅದು ಅವ್ರಿಗೆ ಇಷ್ಟ ಇಲ್ಲ.
ಹ್ಞೂ.
ಆವಾಗಿಂದ ಟರ್ಮಿನೇಟ್ ಮಾಡೋದು, ಮತ್ತು ನಮ್ಗಳಿಗೆ ಟ್ಯಾಗ್ ಹಾಕ್ಕೊಂಡು ಬಾತ್ರೂಮ್ಗೆ ಹೋಗಬೇಕು, ಮತ್ತು ಟೈಮ್ ಕರೆಕ್ಟಾಗಿ ನಮ್ಮನ್ನು ಪಿಕಪ್ಪು ಡ್ರಾಪ್ ಮಾಡ್ತಾಯಿರಲ್ಲ, ಟೈಮಿಂಗ್ಸು ಜಾಸ್ತಿ ಮಾಡಿದ್ರು.
ಹ್ಞೂ. ಹ್ಞೂ.
ಇವೆಲ್ಲ ಮಾಡಿ ಇವಾಗ ಕೊನೆಗೆ ಹೊರ್ಗಡೆನೇ ಹಾಕಿದ್ದಾರೆ.
30 ವರ್ಷದಿಂದ ಕೆಲಸ ಮಾಡಿದ್ದೀರ ಕಂಪ್ನಿಯಲ್ಲಿ.
ಹಾಂ.
ಓಕೆ, ಈಗ ನಿಮ್ಮ ಒತ್ತಾಯಗಳೇನು?
ನಮ್ಮ ಒತ್ತಾಯಗಳು ಏನಂದ್ರೆ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಲಿ ಅಂತ. 16 ಜನ ಟರ್ಮಿನೇಟ್ ಮಾಡಿದ್ದಾರೆ, ಏನೂ ಇಲ್ಲ, ಅದು ಏಕಾಏಕಿ ಟರ್ಮಿನೇಟ್ ಮಾಡಿದ್ದಾರೆ.
ಹ್ಞೂ.
ಅದಕ್ಕೆ ಅವ್ರನ್ನೆಲ್ಲ ಒಳಗೆ ತಗೋಬೇಕು, ಮತ್ತೆ ಸಂಘ ಮಾನ್ಯತೆ ಮಾಡಬೇಕು.
ಎಷ್ಟು ದಿನಗಳಿಂದ ಹೋರಾಟ ಮಾಡ್ತಾಯಿದ್ದೀರಾ?
ಈ 2 ವರ್ಷ ಆಯಿತು ಸರ್.
2 ವರ್ಷದಿಂದ. ಓಕೆ, ನಿಮ್ಮ ಹೆಸರು?
ಲೋಕೇಶ್ವರಿ.
11ನೇ ದಿನ ಸರ್. ಅವ್ರು ಹೊರಗಡೆ ಹಾಕಿರೋದು 11 ದಿನ.
ಕೆಲ್ಸಕ್ಕೆ ಅಂತ ಬಂದ್ವಿ ಸರ್ ನಾವು ಸೋಮವಾರ. ಒಳಗಡೆನೆ ಕರ್ಕೊಂಡಿಲ್ಲ, ಆಚೆನೆ ನಿಲ್ಸ್ಬಿಟ್ಟು ಯಾರು ಬರಂಗಿಲ್ಲ, ಬಂದ್ರೆ ಒಳಗಡೆ ಬರ್ಬೇಕು ಅಂದ್ರೆ ನಿಮ್ ಟ್ಯಾಗು ಇದೆಲ್ಲ ತೆಗ್ದಾಕ್ಬಿಟ್ಟು ಒಳಗಡೆ ಬರ್ಬೇಕು ನಾರ್ಮಲ್ ಆಗಿ, ಇಲ್ಲಾಂದ್ರೆ ಯಾರನ್ನೂ ಒಳಗಡೆ ಬಿಡಲ್ಲ ಅಂತ ಏಕಾಏಕಿ ಕೆಲ್ಸಕ್ಕೆ ಬಂದು ಬರೋರ್ನ ಬೇಡ ಅಂತ ಕಾಂಟ್ರಾಕ್ಟ್ ಅವ್ರನ್ನೆಲ್ಲ ಒಳಗಡೆ ಕರ್ಕೊಂಡ್ರು. ನಮ್ಮನ್ನ ಕಂಪ್ನಿ ಎಂಪ್ಲಾಯೀಸ್ನೆಲ್ಲ ಆಚೆ ನಿಲ್ಸಿ, ಸಂಘಕ್ಕೆ ಯಾರ್ಯಾರು ಸೇರಿದಿರೋ ಅವ್ರನ್ನೆಲ್ಲ ಆಚೆ ನಿಲ್ಸ್ಬಿಟ್ಟು ಅವ್ರನ್ನ ಕಾಂಟ್ರಾಕ್ಟ್ ಅವ್ರನ್ನ 3/4% ಹಿಂದಿ ಅವರೇ ಅಲ್ಲಿದ್ದಾರೆ.
ಹ್ಞೂ ಹ್ಞೂ.
ಈಗ ನಾವ್ ಯಾರು ಬೇಡ, ಅವಾಗಿಂದ ಮಾಡೋರು ಯಾರು ಬೇಡ. ನಾವು
ಆವಾಗ 30 ವರ್ಷದಿಂದ ಮಾಡಿದವ್ರಿಗೆ ಬೆಲೆ ಇಲ್ಲ. ಈಗ ಬಂದು 6 ತಿಂಗಳು ವರ್ಷ ಆಗಿರೋರ್ಗೆ ಬೆಲೆನೂ ಜಾಸ್ತಿ, ಸಂಬಳನೂ ಜಾಸ್ತಿ ಅವ್ರಿಗೆ.
ಇದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಗಳಲ್ಲಿ
ಇದನ್ನೆಲ್ಲ ನಾವು ನೋಡ್ಕೊಂಡಿರ್ಬೇಕು.
ದೂರು ಕೊಟ್ಟಿದ್ರಾ ಲೇಬರ್ ಆಫೀಸರ್ ಹತ್ರ?
ಎಲ್ಲ ಕೊಟ್ಟಿದ್ದೀವಿ.
ಹ್ಞೂ
ಸೋಮವಾರ ಬಂದ್ರೆ ಇಡೀ ಕಗ್ಗಲಿಪುರ ಪೊಲೀಸ್ ಸ್ಟೇಷನ್ ಪೂರ್ತಿ ಜನ ಇಲ್ಲೇ ಇದ್ದಾರೆ ಸರ್.
ಅವ್ರಿಗಿದ್ದಾರೆ, ನಮ್ಗೆಲ್ಲಿದ್ದಾರೆ?
ಟ್ರಿಪಲ್ ಸ್ಟಾರ್ ಇಂದ ಎಲ್ಲರೂ ಇಲ್ಲೇ ಇದ್ದಾರೆ.
ಹ್ಞೂ
ಅವರು ನಿಮ್ದೇನಿದೆ ಕಾನೂನು ಪ್ರಕಾರ ಹೋಗಿ, ಅವ್ರಿಗೆ ಯಾರು ಕ್ವಶನ್ ಮಾಡೋರೇ ಇಲ್ಲ. ಎಲ್ಲ ನಮ್ಗೆ ಹೇಳ್ತಾರೆ, ನೀವೇ ಕಾನೂನು ಏನಿದೆ ಅದನ್ನ ಮಾಡಿ, ಯಾರು ಒಳಗಡೆ ಹೋಗ್ಬೇಡಿ ಅಂತಾನೆ ನಮ್ಗೆ ಹೇಳ್ತಾರೆ.
ಹ್ಞೂ
ಪೊಲೀಸ್ ಅವರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಆವಾಗ ಅವ್ರು ಕಾನೂನು ಪ್ರಕಾರ ಹೊರ್ಗಡೆ ಹಾಕಿದಾರಾ?
ಹ್ಞೂ ಹ್ಞೂ
ಇದ್ದಕ್ಕಿದ್ದಾಗೆ ಹೊರ್ಗಡೆ ಹಾಕಿದಾರಲ್ವಾ?
ಲೇಬರ್ ಆಫೀಸಿಂದ ತಗೊಂಬಂದ್
ನೋಟಿಸ್ ಕೊಟ್ಟಿಲ್ಲ, ಏನೂ ಇಲ್ಲ, ನಿಮ್ಮನ್ನು ಹೊರ್ಗಡೆ ಮಾಡ್ತೀವಿ ಅಂತ ಹಾಕಿದಾರೆ. ಅದು ಅವ್ರ ಕಾನೂನಿದೆ, ನಮ್ಗಿಲ್ವಾ?
ಕನ್ನಡದವರು ಎಷ್ಟು ಜನ ಇದ್ದಾರೆ ಕಂಪ್ನಿಯಲ್ಲಿ? ಬೇರೆ ಅನ್ಯ ರಾಜ್ಯದಿಂದ ಬಂದಿರೋರು ಎಷ್ಟು ಜನ ಇದ್ದಾರೆ?
3/4% ಅವರೇ ಇದ್ದಾರೆ ಸರ್.
3/4% ಅವರೇ ಇದ್ದಾರೆ ಸರ್.
ಹ್ಞೂ.
ಅವ್ರನ್ನೇ ಕಂಪ್ನಿ ಕಡೆ ಮಾಡ್ಕೊಂಡು
ಬೇಕಾದ್ರೆ ಹೋಗಿ ನೀವು ಬರೋವಾಗ ಬೇಕಾದ್ರೆ ಮಾತಾಡ್ಸಿ. ಕನ್ನಡ ಯಾರಿಗೂ ಬರೋದಿಲ್ಲ, ನಾವ್ ಹಿಂದಿ ಕಲಿಬೇಕಂತೆ ಅವ್ರಿಗೆ.
ನೀವ್ ಹಿಂದಿ ಮಾತಾಡಿ ಅಂತ ನಮ್ಗೆ ಹೇಳ್ಕೊಡ್ತಾರೆ, ಹಿಂದಿ ಮಾತಾಡಿ ಕನ್ನಡ ಯಾರು.
ಅಲ್ಲ, ಹಿಂದಿ ಮಾತಾಡಿ ಅಂತ ಹೇಳ್ತಾರಾ?
ಹಾ ಹೌದು,
ಹ್ಞೂ ಹ್ಞೂ
ಅವರು ಯಾಕೆಂದ್ರೆ ಕನ್ನಡ ಬರಲ್ಲ. ನಮ್ ಕೆಲಸ ಮಾಡಿಸ್ಕೋಬೇಕು ಅಂದ್ರೆ ನಾವ್ ಹಿಂದಿಯಲ್ಲಿ ಮಾತಾಡ್ಬೇಕು, ಇಲ್ಲ ಅಂದ್ರೆ ಹಿಂದಿ ಅವ್ರಿಗೇನೆ ಕೊಟ್ಬಿಟ್ಟಿರ್ತಾರೆ.
ಹ್ಞೂ
ನಮ್ಮನ್ ಕೂತ್ಕೋಬೇಕು, ಇಲ್ಲ ನಾವು ಅವ್ರ ಕೆಳಗಡೆ ಕೆಲಸ ಮಾಡ್ಬೇಕು.
ಹ್ಞೂ. ಇವಾಗ ಈ ಕಂಪ್ನಿ SJS ಕಂಪ್ನಿಗೆ ಬರಬೇಕು ಅಂದರೆ ಹಿಂದಿ ಕಲ್ತಿರಬೇಕು.
ಹಿಂದಿ ಅವ್ರನ್ನ ತಗೋತಾರೆ, ನಾವು ಕಲ್ತಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಕನ್ನಡದವ್ರಿಗೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ.
ಕಂಪ್ನಿ ಸೈಡ್ ಮಾಡ್ಕೊಳ್ಳೋದು ಅವ್ರೆ. ಅವಾಗಿಂದ ಇಲ್ಲಿರೋರು ಯಾರನ್ನ ಕಂಪ್ನಿ ಸೈಡ್ ಮಾಡ್ಕೊಳ್ಳೋದ್ರಿ ಮಾಡ್ಕೊಳಲ್ಲ, ಈಗ ಕಾಯಂ ಮಾಡ್ಕೊಳಲ್ಲ.
ಕಾಯಂ ಮಾಡ್ಕೊಳ್ಳೋದು ಹೇಳಿ, ಕಂಪ್ನಿ ಸೈಡ್ ಅಲ್ಲ, ಕಾಯಂ ಮಾಡ್ಕೊಳ್ಳೋದು.
ಆ ಕಡೆ
ಹ್ಞೂ.
11 ವರ್ಷದಿಂದ ಮಾಡ್ತಾ ಇದ್ದಾರೆ,
ಹಿಂದಿ ಅವ್ರನ್ನ ಕಾಯಂಗೆ ಟ್ರೈನಿ ತರ ಕೊಟ್ಬಿಟ್ಟು ಕಾಯಂ ಮಾಡ್ಕೊಳಕ್ಕೆ ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ.
6 ತಿಂಗಳು.
6 ತಿಂಗಳಿಗೆ ಅವ್ರನ್ನ ಕಾಯಂ ಡೈರೆಕ್ಟ್ ಬರ್ತಾ ಇದ್ದಂಗೆ ಕಾಯಂ ಎಂಪ್ಲಾಯ್ ಅವರು
ಓಕೆ.
11 ವರ್ಷ ಮಾಡ್ತಾ ಇರೋರೆಲ್ಲ ಇನ್ನೂ ಹಂಗೆ ಇದ್ದಾರೆ ಕನ್ನಡದವ್ರು.
ಹಿಂಗೆ ಹಾಗೆ ಇದ್ದಾರೆ. ಲೇಡೀಸ್ ಕೂಡ ಇದ್ದಾರೆ ಕಾಂಟ್ರಾಕ್ಟ್ ಬೇಸಿಕ್ ಇದ್ರಲ್ಲಿ 11-12 ವರ್ಷ ಮಾಡಿರೋರು ಇದ್ದಾರೆ. ಅವ್ರು ಕಾಂಟ್ರಾಕ್ಟ್ ಇದ್ರಲ್ಲೇ ಇದ್ದಾರೆ, ಅವ್ರನ್ನ ಮಾಡ್ಕೊಂಡಿಲ್ಲ.
ಹ್ಞೂ.
ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಒಂದು ಸಂಘ ಅಂತ ಕಟ್ಕೊಂಡ್ವಿ. ಯಾಕಂದ್ರೆ ನಮ್ಮ ಬೇಡಿಕೆಗಳನ್ನ ಅವರು ಈಡೇರಿಸ್ತಾರೆ, ನಮ್ಗೆ ಸಪೋರ್ಟಿವ್ ಆಗಿ ನಿಂತ್ಕೋತಾರೆ ಅಂದ್ಬಿಟ್ಟು ಒಂದು ಸಂಘ ಮಾಡ್ಕೊಂಡ್ವಿ. ಆ ಸಂಘ ಮಾಡ್ಕೊಂಡ್ಮೇಲೆ ಇದ್ದಿದ್ದು ಕಿರುಕುಳ ಸ್ಟಾರ್ಟ್ ಆಯ್ತು. ಲೇಡೀಸ್ಗೆ ಹಿಂಸೆ ಕೊಡೋದು ಮಾಡೋದು, ಇಷ್ಟ ಇದ್ರೆ ಕೆಲಸ ಮಾಡಿ, ಇಲ್ಲಾಂದ್ರೆ ಮನೆಗೆ ಹೋಗಿ ಅನ್ನೋದು, ಮತ್ತೆ 8.75 ಅವರು ಕೆಲಸ ಮಾಡಿ ಅಂತ ಹೇಳೋದು. ಇರೋದೇ 8 ಅವರ್ಸು ಕರೆಕ್ಟಾಗಿ ಡ್ಯೂಟಿ ಸರ್, ಅದರಲ್ಲಿ ಹೆಚ್ಚಿಗೆ 8.75 ಅವರ್ ಮಾಡಿ ಅನ್ನೋದು. ಮತ್ತೆ ಹೀಗೆ ನಮ್ಗೆ ಹಿಂಸೆಗಳು ಕೊಡ್ತಾ ಬಂದಿದ್ದಕ್ಕೆ ನಮ್ಮ ಸಂಘದವ್ರನ್ನ ನಾವು ಇದು ಮಾಡ್ಕೊಂಡಿದ್ದಕ್ಕೆ ಅವ್ರ 17 ಜನನ ಅವ್ರು ನಮ್ಮ ಪರವಾಗಿ ನ್ಯಾಯವಾಗಿ ನಿಲ್ತಾರೆ ಅಂತ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಡಿಸ್ಮಿಸ್ ಮಾಡಿದ್ರು. ಈಗ 17 ಜನನ ನಾವು ಬೇಕು ಅಂತ ನಾವು ಸಂಘ ಕಟ್ಕೊಂಡಿದೀವಿ, ಆಚೆಗೆ ಇದು ಮಾಡ್ತಾ ಇದೀವಿ. ಮತ್ತೆ ನಮ್ಮ ಬೇಡಿಕೆಗಳು ಈಡೇರಬೇಕು, ನಮ್ಮ ಸಂಘ ಮಾನ್ಯತೆ ಆಗಬೇಕು ಸರ್. 80 ದಿವಸ ಉಪವಾಸ ಇದ್ವಿ ಸರ್. ಆದ್ರೂ ಒಬ್ರು ಬಂದು ನೀವು ಯಾಕೆ ಕೂತ್ಕೊಂಡಿದ್ದೀರಾ, ಯಾಕೆ ಉಪವಾಸ ಮಾಡ್ತಾ ಇದ್ದೀರಾ ಅಂತ ಕೇಳಿಲ್ಲ ಅವಾಗ. ಈಗ ಮಾತ್ರ ಅಯ್ಯೋ ಪಾಪ ಅಂತ ಒಂಥರ ಕರುಣೆ ಬಂದ್ಬಿಟ್ಟಿದೆ ಅವ್ರಿಗೆ. ಯಾಕಂದ್ರೆ ಹೆಣ್ಮಕ್ಳು ಇಲ್ಲಿ ಕೂತಿದೀವಿ, ಅವ್ರಿಗೆ ಅವಾಗ ಅನ್ಸಿರ್ಲಿಲ್ಲ ಸರ್. ಅವಾಗ 80 ಜನ ಕೂತ್ಕೊಂಡಾಗ್ಲೂ ಒಬ್ಬರಾದ್ರೂ ಒಂದು ಲೀಡರ್ ಆಗ್ಲಿ, ಒಂದು ಮ್ಯಾನೇಜರ್ ಆಗ್ಲಿ, ಒಂದು ಓನರ್ ಆಗ್ಲಿ, ಒಂದು HR department ಇಂದ ಆಗ್ಲಿ, ಯಾಕೆ ಕೂತೀರಾ, ಏನ್ ಕೂತಿದ್ದೀರಾ ಅಂತ ಕೇಳಿಲ್ಲ.
ಅದು HR department lady.
ಒಂದ್ ನಿಮಿಷ ಸರ್. ನಾವು ಒಂದ್ಸತಿ ನಾವೇನಕ್ಕೋ ಕೇಳಕ್ ಹೋದಾಗ ಈ ತರ ನಾವು ನ್ಯಾಯ ಕೇಳ್ತಾ ಇರ್ಬೇಕಾದ್ರೆ, ಏನಮ್ಮ ನೀವು ಒಂದ್ ಹೊತ್ತು ಉಪವಾಸ ಇದ್ದರೆ ನೀವು ಸಾಯಲ್ಲ ಬಿಡ್ರಿ ಅಂತ ಕೇಳಿದಾರೆ ಸರ್.
ಅಲ್ಲ, ಇಷ್ಟು ದಿನ ಆದರೂ ಬಂದು ನೋಡಲಿಲ್ಲ ಈ ಕಡೆ ಏನೋ ಸಮಸ್ಯೆ ಅಂತ ಕೇಳಿಲ್ವಾ?
ಯಾರು ಬಂದಿಲ್ಲ ಸರ್, ಯಾರು ಬರ್ತಾನೂ ಇಲ್ಲ, ಕೇಳ್ತಾನೂ ಇಲ್ಲ. ಅದಕ್ಕೆ ಕೇಳಿದಕ್ಕೆ ಒಂದೊತ್ತು ಊಟ ಮಾಡ್ಲಿಲ್ಲ ಅಂದ್ರೆ ನೀವೇನ್ ಸಾಯಲ್ಲ ಬಿಡಮ್ಮ ಅಂತಾರೆ CO, company CO. ಅವ್ರ ಬಾಯಲ್ಲಿ ಬರೋ ಮಾತಾ ಸರ್ ಅದು.
ಅಲ್ಲ ಹಾಗಾದ್ರೆ ನೀವು ಯಾರನ್ನ ಒಬ್ರು ಸಾಯೋ ತನಕ ಅವ್ರು ಬರಲ್ಲ ಅಂತ.
ಬರಲ್ಲ ಅಂತ ಅರ್ಥ ಸರ್. ಇವಾಗ ನಾವ್ ಯಾರನ್ನೂ ಒಬ್ರು ಸತ್ತೋಗ್ಬಿಡ್ಬೇಕು, ಅವ್ರಿಗೆ ಬರ್ಬೇಕು ಆಚೆಗೆ.
ಸರಿ, ನಿಮ್ಮ ಹೆಸರು?
ನನ್ನ ಹೆಸರು ಪದ್ಮಾ ಮನೋಹರ್.
ಡ್ಯೂಟಿಗೆ ಅಲೋ ಮಾಡಬೇಕು. ಏನು ಅಲೋ ಮಾಡಲ್ಲ ಅಂತಕ್ಕಂಥದ್ದು ನೋಟಿಸ್ ಕೊಡಲಿ. ಈಗಲ್ಲ, ಅದು ಆಲ್ರೆಡಿ ಅಡ್ವಾನ್ಸ್ ಕೊಡಬೇಕು 14 ಡೇಸ್ ಮುಂಚಿತವಾಗಿ. ಅದೇ ಕೊಟ್ಟಿದ್ದಾರೆ ಅನ್ನತಕ್ಕಂಥದ್ದು ನೀವು ಕೇಳಬೇಕು ಸರ್. ಅದು
ಹರೀಶ್ ಕೇಳಿ, ಏನು ಕೇಳಿದ್ರು?
ಅಲ್ಲ, ಅವ್ರು ನಾನು ಹೇಳಿದ್ನೆ, ಅವ್ರು ಹೇಳ್ತಾರೆ ಸರ್, ಅದನ್ನೇ ಹೇಳ್ತಾರೆ.
ಈಗ ನಾನು ಹೇಳಿರೋದು ವೆರಿ ಸಿಂಪಲ್ ಹರೀಶ್. ನಾವು ಯಾಕೆ ನಿಮಗೆ ಇವತ್ತು ಕೆಲಸಕ್ಕೆ ಒಳಗೆ ಬಿಡ್ತಾ ಇಲ್ಲ ಅನ್ನೋದನ್ನ ಅಲ್ಲಿ ಹಾಕಿದ್ವಿ.
ಸರ್, ಅದನ್ನೇ ನಾನು ಆಲ್ರೆಡಿ ನಿಮ್ಮ ಹತ್ರ ಚರ್ಚೆ ಮಾಡಿದೆ.
ನಾನು ಮುಗಿಸ್ಬಿಡ್ತೀನಿ ಹರೀಶ್, ಮುಗಿಸ್ಬಿಡ್ತೀನಿ.
ಹರೀಶ್, ಒಬ್ರು ಮಾತಾಡಿದ್ಮೇಲೆ ಅದೇ ಅಲ್ವಾ ನಿಮ್ ಸ್ಟ್ಯಾಂಡ್ ಬೇರೆ ಇದೆಯಾ?
ಅಧ್ಯಕ್ಷರು ಮಾತಾಡೋಗೈತೆ ಬಿಡು ಹರೀಶ್, ನೀನು ಮಾತಾಡ್ಬೇಡ.
ಅದಕ್ಕೆ ನಾನು ಹೇಳೋದು, ನಿಮ್ಮನ್ನ ಕೆಲಸಕ್ಕೆ ಒಳಗೆ ಬಿಡಬಾರ್ದು ಅನ್ನೋ ಉದ್ದೇಶ ನಮಗಿಲ್ಲ.
ಅದನ್ನೇ ಹೇಳ್ತಿರೋದು, ನಿಮ್ ಸ್ಟ್ಯಾಂಡ್
ನೀವು ಊಟ ಮಾಡಿ ಕೆಲಸ ಮಾಡ್ಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಕೆಲಸವನ್ನ ನಾವು ಮಾಡಿರೋದು ಅಲ್ವಾ?
ಇದು ಗೊತ್ತಾದ
ಸೊ ನೀವು ಊಟ ಮಾಡಿ ನೆಮ್ಮದಿಯ ಕೆಲಸ ಮಾಡಿ ಅಂತಾನೆ ನಾವು ಹೇಳ್ತಾ ಇರೋದು ಇವಾಗಲೂ.
ಸರ್. ಈಗ ಒಂದು
ಊಟ ಮಾಡೋದು ಬಿಟ್ಟು ಅಶಿಸ್ತಿನಿಂದ ವರ್ತನೆ ಮಾಡೋದು ಕೂಡ ಆಗಬಾರ್ದು. ಒಳ್ಳೆ ಪ್ರಾಡಕ್ಟ್ ಕ್ವಾಲಿಟಿಯಲ್ಲಿ ರಾಂಗ್ ಪಾರ್ಟ್ ಮಿಕ್ಸ್ ಮಾಡಿ ಕಳಿಸೋದು ಆಗಬಾರ್ದು. ಆಮೇಲಿಂದ ಶಿಸ್ತು ಉಲ್ಲಂಘನೆ ಆಗಬಾರ್ದು. ಪ್ರೊಡಕ್ಟಿವಿಟಿ ಟೈಮಲ್ಲಿ ಬೇರೆ ಬೇರೆ ಲಂಚ್ ಟೈಮಲ್ಲಿ ಬೇರೆ ಬೇರೆಯವರು ಬೇರೆ ಬೇರೆ ಇದು ಮಾಡೋದು ಅದೆಲ್ಲ ಮಾಡೋದು.
ಕಾಮ್ರೆ ಎಲ್ಲ ಕುಂತ್ಕೊಳ್ಳಿ ಒಂದ್ ಎರಡು ನಿಮಿಷ ಸರ್, ಒಂದ್ ನಿಮಿಷ ಎಲ್ಲ ಕೂತ್ಕೊಳ್ಳಿ.
ರಸ್ತೆಯಲ್ಲಿ ಬೇಡ ಇರಪ್ಪ.
ಸರ್, ರಸ್ತೆಯಲ್ಲ, ಈಗ ವರ್ಕಿಂಗ್ ಬಂದಿದೀವಿ ನಾವು. ಎಲ್ಲೂ ನಾವು ಯಾವುದೇ ಪ್ರತಿಭಟನೆ ಅದೇಂತ ಇಲ್ಲ. ನಾವು ಕೆಲ್ಸಕ್ಕೆ ಮಾಡಕ್ ಬಂದಿರೋದು. ನಾವಾಗಿ ನಾವು ಮಾಡೋದು ಅಕ್ಸೆಪ್ಟಬಲ್ ಸರ್. ಅವರು ವರ್ಕಿಂಗ್ ಒಳಗಡೆ ಮಾಡೋದಂದ್ರೆ ಕುಂತ್ಕೊಳ್ಳೇಬೇಕು. ಯಾಕೆಂತಂದ್ರೆ ಕೆಲಸಕ್ಕೆ ಅವ್ರು ಅಲೋ ಮಾಡ್ತಾರೆ. ಈಗ ಅವ್ರು ಹೇಳ್ತಿದ್ದಾರೆ ಊಟ ಮಾಡೋ ವಿಷಯ ಬಗ್ಗೆ ಹೇಳ್ತಾರೆ. ಊಟ ಮಾಡೋದು ಅದು ನನ್ನ ಮನೆಯಿಂದ ಮಾಡ್ತಾರೆ. ಒಂದ್ ನಿಮಿಷ ಸರ್, ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ನಾನು ಅವ್ರು ಮಾತಾಡಿದ್ ನಾನು ಅಬ್ಜೆಕ್ಷನ್ ಮಾಡಿಲ್ಲ ನಾನು.
ಮಾತಾಡಿ, ಡಿಸ್ಮಿಸ್ ಆದ ಎಂಪ್ಲಾಯಿ.
ಅಲ್ಲ, ಡಿಸ್ಮಿಸ್ ಅಂದ್ರೆ
ಸರ್ ಹತ್ರ ಮಾತಾಡ್ತಾರೆ.
ಅವ್ರ ಹತ್ರ
ಅವ್ರ ಹತ್ರನೇ ಹೇಳ್ತಾರೆ.
ಕೋರ್ಟ್ಗೆ ಅಪ್ಲಿಕೇಶನ್ ಅಪ್ರೂವ್ ಕೊಟ್ಟಿಲ್ಲ. 13(3)(2)(b) application ಹಾಕೊಂಡಿದ್ದಾರೆ, ಅವ್ರು ಮಾಡ್ಕೊಂಡಿದ್ದಾರೆ ಅಷ್ಟೇ. ಲೀಗಲಿಗೆ ಏನು ಇನ್ನೂ ಇದಾಗಿಲ್ಲ ನನಗೆ. ಲೀಗಲ್ ಆದ್ಮೇಲೆ ಬೇಕಾದ್ರೆ ತಗೊಂಡ್ ಬರಲಿ. ಈಗ ಲೀಗಲಿ ತೋರಿಸಿ, ಲೀಗಲಿ ಆಗಿದೆ ಅಂತ ಹೇಳಿ ಬೇಕಾದ್ರೆ ಎಸ್ ಓಕೆ ಮಾಡಿದ್ದಾರೆ. ನೋಡಿ, ಈ ಕಾಮ್ರೇಡ್ಸ್ ಎಲ್ಲ ಒಂದ್ ನಿಮಿಷ, ನೀವು ಯಾಕೆ ಕುಂತ್ಕೊಳ್ತಾ ಇಲ್ಲ ಗೊತ್ತಾಯ್ತಾ ಇಲ್ಲ. ಎಲ್ಲ ನಾವು ಏನು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ರಜನಿಕಾಂತ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಮಿಸ್ಗೈಡ್ ಏನ್ ಮಾಡ್ತಾರೆ?
ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ. ಒಂದ್ ನಿಮಿಷ, ಒಂದ್ ನಿಮಿಷ.
ಸರ್, ಈ ಗುಂಪು ಕುಂತ್ಕೊಳ್ಳ ಸರ್, ನೀವು ಇದೇ ಫೋಟೋಗಳು ಇದು ಮಾಡ್ತೀರಾ? ಗುಂಪು ಕಟ್ಟಿದಾರೆ ಅಂತ ಹೇಳಿ.
ಒಂದ್ ನಿಮಿಷ ಇರ್ರಿ, ಇರಪ್ಪ.
ಗುಂಪು ಕಟ್ಟಿದಾರೆ ಅಂತ ಇದೇ ಇದಾಗುತ್ತೆ.
ಒಂದ್ ನಿಮಿಷ ಇರಿ ರಜನಿಕಾಂತ್, ಇರ್ರಿ.
ಸರ್, ಈ ಫೋಟೋಸ್ ಏನಾಗುತ್ತೆ?
ಅಲ್ಲಲ್ಲ, ಒಂದ್ ನಿಮಿಷ.
ಏನೋ ತರ ಆಗುತ್ತೆ ಇದು ಹಿಂಗ್.
ವರದಿ Anand Kumar, K99 Kannada news channel, Anekal.